ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಿಮ್ಮಾಪುರಿನಲ್ಲಿ ಇಂದು ನಾವು ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಎಂಬ ಪಾಠವನ್ನು ನಾಟಕ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಪಾದಸಾಕ್ಷಿ ಎನ್ನ ಮನಸಾಕ್ಷಿ ಎನಗಿದೆ ದಿವ್ಯ ಎನ್ನುವಂತೆ ನನ್ನ ಹೆಸರು ಅರ್ಚನಾ ಮಹೇಶ್ ಹಲ್ಗೆನವರ್. ನಾನು ಓದುತ್ತಿರುವುದು ಏಳನೇ ತರಗತಿ. ನಾನು ನಾನು ವಹಿಸಿದ ಪಾತ್ರ ಪುಟ್ಟಜ್ಜಿ.
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಟ್ಟಿಗೆ ದೇವರು ದೇವರಲ್ಲ, ಪಂಚ ಲೋಕಗಳು ದೇವರು ದೇವರಲ್ಲ, ತನ್ನನ್ನೇ ತಾನೇ ಅರಿತುಕೊಂಡರೆ ತಾನೇ ದೇವರು. ನನ್ನ ಹೆಸರು ಆನಂದ್. ನಾವು ನಾನು ಓದುತ್ತಿರುವುದು ಏಳನೇ ತರಗತಿ. ನಾನು ವಹಿಸಿದ ಪಾತ್ರ ಮಗ.
ಬೆನಕ ಬೆನಕ ಏಕದಂತ ಪಜ್ಜೆಕಲ್ಲು ಪಾಣಿಪೀಠ ಮುತ್ತಿನುಂಡೆ ಗೆಜ್ಜೆ ವಸ್ತ್ರ ಒಪ್ಪುವ ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ನಮಸ್ಕಾರಗಳು. ನನ್ನ ಹೆಸರು ಅಭಿಷೇಕ್ ಶಿವಪ್ಪ ದೊಡ್ಮನಿ. ನಾನು ಓದುತ್ತಿರುವುದು ಏಳನೇ ತರಗತಿ. ನಾನು ವಹಿಸಿದ ಪಾತ್ರ ಯುವಕ.
ತನ್ನ ನೋಡಲೆಂದು ಕನ್ನಡಿ ಕರಿಯೋದೆ, ತನ್ನ ಜ್ಞಾನ ಉದಿಸಿದ ಮಹಾತ್ಮನು ಕನ್ನಡಿಯಂತೆ ಸರ್ವಜ್ಞ. ನನ್ನ ಹೆಸರು ಚೈತ್ರಾ ಲೋಖಂಡೆ. ನಾನು ಓದುತ್ತಿರುವುದು ಏಳನೇ ತರಗತಿ. ನಾನು ವಹಿಸಿದ ಪಾತ್ರ ಜಿಂಕೆ.
ದೇಹವೇ ದೇವಾಲಯ, ಮನವೇ ದೇವರು, ತನ್ನನ್ನೇ ತಾನೇ ಅರಿತರೆ ತಾನೇ ದೇವರು. ನಾನು ನನ್ನ ಹೆಸರು ಈಶ್ವರ್. ನಾನು ಓದುತ್ತಿರುವುದು ಏಳನೇ ತರಗತಿ. ನಾನು ವಹಿಸಿದ ಪಾತ್ರ ಹುಲಿ.
ಎತ್ತಾಗಿ ತತ್ತಾಗಿ ಇತ್ತಲಿನ ಗಿಡವಾಗಿ ಮತ್ತೆ ಪಾದದ ಕೆರವಾಗಿ ಗುರುವಿನ ಹತ್ತಲಿರು ಸರ್ವಜ್ಞ ಎನ್ನುವಂತೆ ನನ್ನ ಹೆಸರು ಕೀರ್ತಿ ವೀರಮೊಗಿ. ನಾನು ಓದುತ್ತಿರುವುದು ಏಳನೇ ತರಗತಿ. ನಾನು ವಹಿಸಿದ ಪಾತ್ರ ಯುವತಿ.
ಏನಪ್ಪ ಇದು ಮಳೆ ಎಷ್ಟೊಂದು! ಈ ಮಳೆಯಿಂದ ನನ್ನ ಮನೆಯೆಲ್ಲ ಸೋತಾ ಇದೆ. ಮಗ ಮಗ, ಇಲ್ಲೇ ಕುಂದಿರ್ತೀನಿ ಬಾ ಮಗ.
ಅಜ್ಜಿ ಅಜ್ಜಿ, ಎಲ್ಲಿದ್ದೀಯಾ ನೀನು?
ಇಲ್ಲೇ ಇದ್ದೀನಿ ಬಾ ಮೊಮ್ಮಗ.
ನನಗೆ ಇವತ್ತು ಒಂದು ಕತೆ ಹೇಳು.
ಬಾ ಮಗ, ಹೇಳ್ತೀನಿ ಒಳ್ಳೇದೊಂದು ಕತೆಯ.
ನನಗೆ ಸಣ್ಣ ಕತೆ, ದೊಡ್ಡ ಕತೆ, ಪುಟಾಣಿ ಕತೆ ಹೇಳಬೇಡ. ನನಗೆ ಹಾಡುಗತೆ ಹೇಳು ಒಂದು.
ಆಯ್ತು ಮಗ.
ಏ ಸಣ್ಣ ಕತೆ. ಹಾಡುಗತೆ ಅಂದ್ರೆ ಏನು ಪುಟ್ಟಜ್ಜಿ ಅಜ್ಜಿ?
ಹಾಡ್ಗತೆ ಅಂದ್ರೆ ಅದರಲ್ಲಿ ಹಾಡು ಇರುತ್ತೆ, ಕಥೆನೂ ಇರುತ್ತೆ. ಅದಕ್ಕೆ ಅದಕ್ಕೆ ಹಾಡ್ಗತೆ ಎಂದು ಕರೀತಾರ.
ಆಯ್ತು ಪುಟ್ಟಜ್ಜಿ, ನನಗೆ ಹಾಡುಗತೆನೇ ಹೇಳು.
ಬಾ ಮಗ, ಹೇಳ್ತೀನಿ.
ಆಯ್ತು ಪುಟ್ಟಜ್ಜಿ.
ಬಾ ಇಲ್ಲಿ ಮಲಗಿಕೋ.
ಆಯ್ತು ಪುಟ್ಟಜ್ಜಿ.
ಪುಟ್ಟದೊಂದು ಊರ ಹೊರಗೆ ಒಂದು ಹಳ್ಳ ಹರಿದಿದೆ. ಹಳ್ಳ ಅಲ್ಲಿ ಹರಿದು ಹರಿದು ಊರ ಜನರ ಪೊರೆದಿದೆ. ಹರಿವ ಹಳ್ಳ ಊರಿಗೊಂದು ಸೊಬಗ ತಂದು ಕೊಟ್ಟಿದೆ. ಹೀಗೆ ಒಂದು ದೊಡ್ಡ ಕಾಡಿತ್ತು.
ಅಲ್ಲಿ ಹುಲಿ, ಪ್ರಾಣಿ, ಹೀಗೆ ಒಂದು ದೊಡ್ಡ ಕಾಡು ಇತ್ತಂತೆ. ಅಲ್ಲಿ ಪ್ರಾಣಿ, ಚಿರತೆ, ಕರಡಿ ಎಲ್ಲ ಪ್ರಾಣಿ ಪಕ್ಷಿ ಇದ್ದವು. ಆಗ ಒಬ್ಬ ಆಗ ಒಬ್ಬ ಯುವಕ ಬಂದು ಅಲ್ಲಿ ಯಾರೂ ಇರಲಿಲ್ಲವಂತೆ. ಆಗ ಅವನು ಅಲ್ಲಿ ಮನೆಯನ್ನು ಗುಡಿಸಲು ಮತ್ತು ತನಗೆ ಏನು ಬೇಕು ತರಕಾರಿ, ಹೂವು, ಹಣ್ಣು, ಹಾಗೆ ಅವನ ಮನೆಯ ಮುಂದೆ ಪ್ರಾಣಿ ಗಿಂಡಿಯನ್ನು ಮಾಡಿದ. ಅವನು ಪ್ರಾಣಿ ಗಿಂಡಿ ಯಾಕೆ ಮಾಡಿದನೆಂದರೆ ಪ್ರಾಣಿಗಳು ಅಲ್ಲಿ ನೀರು ಕುಡಿಯಲು ಹೋದಾಗ ಅವರಿಗೆ ಹೆದರಿಕೆಯಾಗುತ್ತದೆ. ಆಹಾ, ಅದಕ್ಕಾಗಿ ಅವನು ಪ್ರಾಣಿ ಗಿಂಡಿಯನ್ನು ಮಾಡಿದ. ಒಂದು ಮಡಿಕೆಯಲ್ಲಿ ಬಹಳಷ್ಟು ನೀರು, ಒಂದು ದೊಡ್ಡ ಹೌದ ಕಟ್ಟಿದ.
ಹ್ಞೂ.
ಅದರಲ್ಲಿ ಬಹಳಷ್ಟು ನೀರು ಹಾಕಿದ. ಆಗ ಅಲ್ಲಿ ಹುಲಿ, ಪ್ರಾಣಿ, ಚಿರತೆ, ಪಕ್ಷಿ ಎಲ್ಲವೂ ಬಂದು ನೀರು ಕುಡಿಯುತ್ತದೆ. ಹೀಗೆ ಒಂದು ಜಿಂಕೆ ಬರುತ್ತದೆ. ಹೀಗಿದ್ದಾಗ ಒಂದು ದಿನ ಏನಾಯ್ತಪ್ಪ ಅಂತಂದ್ರೆ, ಹಾಗಾದ್ರೆ ನೀನೇ ನೋಡು.
ಏನಾಯಿತು ಪುಟ್ಟಜ್ಜಿ?
ಓ, ಇದು ಎಂತ ಚೆನ್ನಾಗಿದೆ ಅಲ್ಲ! ಇಲ್ಲಿ ಕಾಡು ಇದೆ ಮತ್ತು ಪ್ರಾಣಿಗಳಿವೆ, ಸಸ್ಯಗಳಿವೆ, ಮರಗಳು ಇವೆ. ಅಯ್ಯೋ, ಬಾಜುಕೊಂದು ಕೆರೆ ಹರಿಯುತ್ತಿದೆ ಅಲ್ಲ. ನಾನು ಇಲ್ಲೇ ಮನೆ ಮಾಡಿಕೊಂಡು ಇರುತ್ತೇನೆ. ನಾನು ಮತ್ತು ನನಗೆ ನೀರು ಕುಡಿಯಲು ಏನು ಬೇಕಲ್ಲ?
ಸ್ಟಾರ್ಟ್.
ಹೌದು, ನಾನು ಇಲ್ಲೇ ಒಂದು ಗಿಂಡಿ ಇಡುತ್ತೇನೆ. ನಾನು ಇಲ್ಲಿ ಏನು ಮನೆ ಕಟ್ಟುತ್ತೇನೆ, ತೋಟವೂ ಮಾಡುತ್ತೇನೆ. ನನಗೆ ಸಸ್ಯಗಳನ್ನು ಹುಟ್ಟಿಕೊಂಡು ತಿನ್ನೋಲಕ್ಕೆ ನಾನು ಮುಂದೆ ಒಂದು ತೋಟವನ್ನು ಮಾಡುತ್ತೇನೆ. ನನಗೆ ತಿನ್ನಲು ಸಸ್ಯಗಳು ಬೇಕಲ್ಲವಾ? ಅಯ್ಯೋ, ನನಗೆ ಸುಸ್ತು ಆಯಿತು. ನಾನು ಇಲ್ಲೇ ಕುಂತುಕೊಂಡು ಬಿಡುತ್ತೇನೆ.
ಆ, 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 ಆ.
ಅಯ್ಯೋ.
ಅಯ್ಯೋ, ಹುಲಿ ಬರ್ತಾ ಇದೆ! ಅಯ್ಯೋ, ಹುಲಿ ಬರ್ತಾ ಇದೆ! ಅಯ್ಯೋ, ಹುಲಿ ಬರ್ತಾ ಇದೆ!
ಆ ಆ.
ಏ ಯುವಕ, ಈ ಜಿಂಕೆ ನನ್ನ ಆಹಾರ. ಇದಕ್ಕೆ ನೀನು ರಕ್ಷಣೆ ನೀಡಿದರೆ ಇದು ವಿರುದ್ಧವಾಗಿರುತ್ತದೆ. ಜಿಂಕೆಯನ್ನು ಬಿಟ್ಟುಕೊಡು.
ನೋಡು ನೋಡು, ಇದು ಅರಣ್ಯದ ಜಿಂಕೆ ಅಲ್ಲ, ಯಾರೋ ಸಾಕಿದ ಪ್ರಾಣಿ. ಇದರ ಕುತ್ತಿಗೆಯಲ್ಲಿ ಗೆಜ್ಜೆ ಇದೆ. ಅರಣ್ಯದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿದೆ, ಆದರೆ ಯಾರೋ ಸಾಕಿದ ಪ್ರಾಣಿಯನ್ನು ಕೊಂದು ತಿನ್ನಲು ನಿನಗೆ ಅಧಿಕಾರವಿಲ್ಲ. ನಾನು ಇದನ್ನು ಬಿಟ್ಟು ಕೊಡುವುದಿಲ್ಲ.
ಸಿಟ್ಟಿನಲ್ಲಿ ಕಚ್ಚಾಡ.
ಹೂ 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 ಹೂ.
ಊ ಊ ಊ ಊ ಊ.
ಹ, ಹೋತ್ ನೋಡು. ನಾನು ನನ್ನ ರಕ್ಷಣೆ ಕೇಳೋಕೆ ಬಂದವರಿಗೆ ನಾನು ಜೀವನೇ ಕೊಡುತ್ತೇನೆ.
ನನ್ನನ್ನು ಉಳಿ ನನ್ನನ್ನು ಉಳಿಸಲು ಹೋಗಿ ನೀನೇ ಹೀಗಾದೆಯೇ? ಅದೇ ನನ್ನನ್ನು ಉಳಿಸಲು ಹೋಗಿ ನಿನಗೇ ಹೀಗಾಯಿತೇ? ಏನು ಮಾಡಲಿ, ಏನು ಮಾಡಲಿ? ಓ.
ಹುಡುಗಿ. ಸ್ಟಾರ್ಟ್.
ಅದು ನಿನಗೇನ ಅದೇ. Thanks ಜಿಂಕೆ, ನನ್ನ ಸಹಾಯ ಮಾಡಿದ್ದಕ್ಕೆ.
ಚುಕ್ಕಿ ಚುಕ್ಕಿ ಚುಕ್ಕಿ, ಎಲ್ಲಿದ್ದೀಯಾ? ಚುಕ್ಕಿ ಚುಕ್ಕಿ, ಎಲ್ಲಿದ್ದೀಯಾ? ಚುಕ್ಕಿ ಚುಕ್ಕಿ, ಎಲ್ಲಿದ್ದೀಯಾ? ಓ ನನ್ ಚುಕ್ಕಿ.
ಓ ಓ ಓ
ಅಯ್ಯೋ, ನನ್ ಚುಕ್ಕಿ ಸಿಕ್ತು. ನನ್ ಚುಕ್ಕಿಗೆ ಏನೂ ಆಗಿಲ್ಲ. ಚುಕ್ಕಿ, ನನ್ ಚುಕ್ಕಿ ಸಿಕ್ತು. ನನ್ ಚುಕ್ಕಿ.
ಓ, ಎಂದೂ ಓಡಲಾರದ ಚುಕ್ಕಿ ಇವತ್ತು ಓಡು ಹೋಯ್ತಲ್ಲವ. ಇಲ್ಲಿ ನೋಡೋಣ ಏನೋ ಆಯಿತು.
ಇದು ನಾನು ಸಾಕಿಕೊಂಡ ಜಿಂಕೆ. ಇದನ್ನು ನಾನು ಬಿಡಲಾರೆ. ಹೋ ಚು ಇದು ನನ್ನ ಚುಕ್ಕಿ. ಇದರ ಮೇಲೆ ಬೆಳ್ಳ ಬೆಳ್ಳಗೆ ಇದೆ. ನಾ ಇದರ ಇದಕ್ಕೆ ನಾನು ಅದಕ್ಕೆ ಚುಕ್ಕಿ ಎಂದು ಹೆಸರು ಇಟ್ಟಿದ್ದೇನೆ. ಕೆಲ ಕಾಲ ಜ ಎಲ್ಲಿ ಕೆಲ ಕಾಲದಲ್ಲಿ ಕಾಡಿಗೆ ಬಂದಿತ್ತು. ಅವಾಗ ಕೆಲ ಜನ ಹಳ್ಳಿಯರು ಕಾಡಿಗೆ ಹೋಗಿತ್ತು ಎಂದರು. ಅವಾಗ ನಾನು ಬಂದೆ ಇಲ್ಲಿಗೆ. ನನಗೆ ನನ್ನ ಜಿಂಕೆ ಇದೆ ಎಂದು ವಿಶ್ವಾಸವಿತ್ತು.
ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ.
ನಾನು ಇದನ್ನು ಹುಲಿ ಬಾಯಿಂದ ಕಾಪಾ ನಾನು ಇದನ್ನು ಹುಲಿ ಬಾಯಿಂದ ಕಾಪಾಡಿದ್ದೇನೆ. ನಾನು ಇದನ್ನು ಬಿಟ್ಟು ಇರಲಾರೆ.
ನಾನು ಕೂಡ ಇದನ್ನು ಬಿಟ್ಟಿರ ಇದನ್ನು ನಾನು ಊಟ ಸಣ್ಣ ಸಣ್ಣದಾಗಿದ್ದರೆ ನಾನು ದೊಡ್ಡದಾಗಿ ಮಾಡಿಸಿದ್ದೇನೆ. ಅದಕ್ಕೆ ನಾನು ಇದನ್ನು ಬಿಡಲಾರೆ.
ನಾನು ಇದನ್ನು ಹುಲಿ ಬಾಯಿಂದ ಕಾಪಾಡಿದ್ದೇನೆ. ನಾನು ಇದನ್ನು ಬಿಟ್ಟು ಕೊಡಲಾರೆ.
ನಾನು ಇದನ್ನು ಸಣ್ಣದಿದ್ದರೆ ಸಾಕಿದ್ದೇನೆ. ನಾನು ಇದನ್ನು ಬಿಟ್ಟು ಕೊಡಲಾರೆ. ನಾನು ಇನ್ನು ಮುಂದೆ ನನ್ನ ಚುಕ್ಕಿಯಲ್ಲೇ ಇರುತ್ತೇನೆ. ನನ್ನ ಚುಕ್ಕಿ ಜೊತೆಗೇ ಇರುತ್ತೇನೆ.
ಆದ ಹಾಗಾದರೆ ನಾನು ಚುಕ್ಕಿಯನ್ನು ಬಿಟ್ಟು ಇರಲಾರೆ.
ಚುಕ್ಕಿ ಎಂಬ ಜಿಂಕೆ ಪಾಪ ಹುಲಿಯ ಕಣ್ಗೆ ಬಿದ್ದಿತು. ಯುವಕನೊಬ್ಬ ಅದನ್ನು ಉಳಿಸಿ ಮನೆಯಲ್ಲಿರಿಸಿ ಸಾಕಿದ. ಹುಡುಕಿಕೊಂಡು ಬಂದ ಹುಡುಗಿ ಅದನ್ನು ಬೇಡಿ ಅಂದಳು. ಹುಡುಗ ಹುಡುಗಿ ಒಂದಾಗಲು ಚುಕ್ಕಿ ಮುಂದಾಯಿತು.
ಹೀಗೆ ಆಯಿತು ಮಗ. ಜಿಂಕೆ ಜಿಂಕೆಯಿಂದ ಯುವತಿ ಮತ್ತು ಯುವಕ ಮದುವೆಯಾದರು. ಹೀಗೆ ಈ ಕತೆ ಮುಗೀತು. ಇನ್ನೊಮ್ಮೆ ಯಾವತ್ತಾದರೂ ಬಾ, ಹೀಗೆ ಇದಕ್ಕಿಂತ ಒಳ್ಳೆಯದಾದ ಕಥೆಯನ್ನು ಹೇಳುತ್ತೇನೆ ನಿಮಗೆ.
ಆಯಿತು ಪುಟ್ಟಜ್ಜಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.